ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಯಾರಾದರೂ ನಿಮಗೆ ಭಾರತ ರತ್ನ ಕೊಡಿ ಅಂತ ದೇಶದ ಪ್ರಧಾನಮಂತ್ರಿಗೆ ಪತ್ರ ಬರೆದ್ರೆ ನಿಮಗೆ ಖುಷಿ ಆಗುತ್ತಾ ಇಲ್ವಾ? ಖುಷಿನೂ ಆಗುತ್ತೆ, ಅದರ ಜೊತೆಗೆ ಪತ್ರ ಬರೆದವ್ರ ಮೇಲೆ ತುಂಬ ಪ್ರೀತಿ ಬರುತ್ತೆ, ಅವ್ರಿಗೇನಾದರೂ ಮಾಡಬೇಕು ಅಂತ ಅನ್ಸುತ್ತೆ, ಒಳ್ಳೇದು. ಆದರೆ Nitish Kumar ಕತೆ ಹಾಗಾಗ್ಲಿಲ್ಲ. Nitish Kumar ಅವ್ರಿಗೆ ಭಾರತ ರತ್ನ ಕೊಡಿ ಅಂತ ಅವರದೇ ಪಕ್ಷದ ಹಿರಿಯ ನಾಯಕರೊಬ್ಬರು ಪ್ರಧಾನಿ ನರೇಂದ್ರ ಮೋದಿಗೆ ಪತ್ರ ಬರೀತಾರೆ. ಆ ಪತ್ರ ಬರೆದ ವಿಚಾರ Nitish Kumar ಅವರಿಗೆ ಗೊತ್ತಾದ ತಕ್ಷಣನೇ ಆ ಹಿರಿಯ ನಾಯಕನನ್ನ ಜೆ ಡಿ ಯು ಪಕ್ಷದಿಂದ ಹೊರಗೆ ಹಾಕಲಾಗುತ್ತೆ. ಯಾರು ಹಾಕೋದು? Nitish Kumar ಅವರೇ ಹಾಕ್ತಾರೆ. ಸೊ ಏನಕ್ಕೆ, ಏನು ಕಾರಣ? ಇದರ ಹಿಂದೆ ಅಮಿತ್ ಶಾ, ಮೋದಿ ಇವರ ಲೆಕ್ಕಾಚಾರ ಏನು, ಇವರ ಆಟ ಏನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ನಾನು ನಿಮ್ಗೆ ಆರಂಭದಲ್ಲಿ ಹೇಳ್ದಂಗೆ Nitish Kumar ಅವರಿಗೆ ಭಾರತ ರತ್ನ ಕೊಡಬೇಕು. ಅವರು ಸಮಾಜವಾದಿಯ ಚಾಂಪಿಯನ್. ಕಳೆದ ವರ್ಷ ನೀವು ಕೊಟ್ರಲ್ಲ ಮೋದಿ ಸಾಹೇಬ್ರೆ ಇಬ್ಬರು ವ್ಯಕ್ತಿಗಳಿಗೆ ಭಾರತ ರತ್ನ, ಚೌಧರಿ ಚರಣ್ ಸಿಂಗ್ ಮತ್ತು ಕರ್ಪೂರಿ ಠಾಕೂರ್ಗೆ. ಅದೇ ರೀತಿ ಅವರಷ್ಟೇ ಸಾಧನೆ ಮಾಡಿರುವಂತಹ ವ್ಯಕ್ತಿ ನಮ್ಮ Nitish Kumar. ಹಾಗಾಗಿ ನಮ್ಮ ಪಕ್ಷದ ಜೆ ಡಿ ಯು ಪಕ್ಷದ Nitish Kumar ಅವರಿಗೆ ಭಾರತ ರತ್ನ ಕೊಟ್ಟು ಗೌರವಿಸಿ ಅಂತ KC Tyagi ಅನ್ನುವಂತಹ ಜೆ ಡಿ ಯು ಪಕ್ಷದ ಅತ್ಯಂತ ಹಿರಿಯ ನಾಯಕರು, ಈ ಹಿಂದೆ ಆ ಸಂಸದರಾಗಿದ್ದಂಥವ್ರು, ರಾಜ್ಯಸಭಾ ಸಂಸದರು ಆಗಿದ್ರು, ಲೋಕಸಭಾ ಸಂಸದರು ಆಗಿದ್ರು, ಮಂತ್ರಿಯೂ ಸಹ ಆಗಿದ್ರು, ಏನೆಲ್ಲ ಆಗಿದ್ದಂತಹ ವ್ಯಕ್ತಿ ಪತ್ರ ಬರೀತಾರೆ. ಯಾರಿಗೆ? ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಪತ್ರ ಬರೀತಾರೆ. ಆ ಪತ್ರ ಬರೆದ ವಿಚಾರ Nitish Kumar ಅವರಿಗೆ ಗೊತ್ತಾಗುತ್ತೆ. Nitish Kumar ಅವರು ಇದಕ್ಕೆ ಖುಷಿ ಪಡ್ಬೇಕಲ್ವಾ? ಆದರೆ ಅವ್ರಿಗೆ ಖುಷಿ ಆಗೋದಿಲ್ಲ, ಸಂತೋಷ ಆಗೋದಿಲ್ಲ, ಅಸಮಾಧಾನ ಆಗುತ್ತೆ, ಸಿಟ್ಟು ಬರುತ್ತೆ. ಯಾವ ಮಟ್ಟಕ್ಕೆ ಸಿಟ್ಟು ಬರುತ್ತೆ ಅಂದ್ರೆ, ಪತ್ರ ಬರೆದಂತಹ KC Tyagi ಅವರನ್ನ ಪಕ್ಷದಿಂದ ಹೊರಗೆ ಹಾಕಿದ್ದಾರೆ. ಪಕ್ಷಕ್ಕೂ ನಿಮಗೆ ಸಂಬಂಧನೇ ಇಲ್ಲ, ಹೊರಗೆ ಹೋಗ್ತಾ ಇರಿ ಅಂತ ಕಳಿಸ್ಬಿಟ್ಟಿದ್ದಾರೆ. ಜೆ ಡಿ ಯು ಅಧಿಕೃತವಾಗಿ ಅಧಿಕೃತವಾಗಿ ಪ್ರಕಟಣೆಯನ್ನು ಹೊರಡಿಸಿದೆ. KC Tyagi ಮತ್ತು ಜೆ ಡಿ ಯು ಪಕ್ಷಕ್ಕೆ ಯಾವ ಸಂಬಂಧನೂ ಇಲ್ಲ ಇನ್ಮೇಲೆ. ಅವರು ಏನ್ ಪತ್ರ ಬರೆದಿದ್ದಾರೋ ಅದಕ್ಕೂ ಜೆ ಡಿ ಯುಗೂ ಸಂಬಂಧನೇ ಇಲ್ಲ. ಅದು ಅವರ ವೈಯಕ್ತಿಕ ವಿಚಾರ, ಅವರ ವೈಯಕ್ತಿಕ ಅಭಿಪ್ರಾಯ. ಅದನ್ನ ಜೆ ಡಿ ಯು ಪಕ್ಷ ಒಪ್ಪೋದಿಲ್ಲ. ವಿಚಿತ್ರವಾಗಿದೆ ಅಲ್ವಾ? ಅವರೇನ್ ಪಕ್ಷಕ್ಕೆ ದ್ರೋಹ ಬಗೆಯುವಂತ ಕೆಲಸ ಏನು ಮಾಡಲಿಲ್ಲ, ಅಥವಾ Nitish Kumar ಅವರಿಗೆ ಮೋಸ ಮಾಡುವ ಕೆಲಸನೂ ಮಾಡಲಿಲ್ಲ. ನಿತೀಶ್ ಕುಮಾರ್ಗೆ ದೇಶದ ಸರ್ವೋನ್ನತ ಗೌರವ ಆಗಿರುವಂತಹ ಭಾರತ ರತ್ನ ಕೊಡಬೇಕು ಅಂತ ಪತ್ರ ಬರೆದಿದ್ದಾರೆ. ಆ ಪತ್ರ ಬರೆದಿದ್ದೇ ಇಲ್ಲಿ ದೊಡ್ಡ ಅಪರಾಧವಾಯ್ತಲ್ಲ.
ಯಾಕೆ ನಿತೀಶ್ ಕುಮಾರ್ ಅವರಿಗೆ ಆ ವಿಚಾರವಾಗಿ ಸಿಟ್ಟು ಬಂತು? ಪತ್ರ ಬರೆದಿದ್ರ ಬಗ್ಗೆ ಭಾರತ ರತ್ನ ಅವರಿಗೆ ಕೊಡಬೇಕು ಅಂದಾಗ ಅದರ ಹಿಂದೆ ಬಿಹಾರದ ರಾಜಕಾರಣವನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇತ್ತೀಚೆಗಷ್ಟೇ ಕಳೆದ ಒಂದು ಕಾಲು ಕಾಲು ತಿಂಗಳ ಹಿಂದೆ ಪ್ರಚಂಡ ಬಹುಮತದೊಂದಿಗೆ ನಾಲ್ಕನೇ ಬಾರಿಗೆ ಎನ್ ಡಿ ಎ ಬಿಹಾರದಲ್ಲಿ ಸರ್ಕಾರ ರಚನೆ ಮಾಡಿಕೊಂಡಿದೆ. ಆ ಹಿನ್ನೆಲೆಯಲ್ಲಿ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದರ ಬಗ್ಗೆ ಸ್ವಲ್ಪ ಸಣ್ಣ ಮಟ್ಟದ ಚರ್ಚೆ ನಡೀತು. ಸಣ್ಣ ಮಟ್ಟದ ಯಾಕೆ ನಡೀತು ಅಂತಂದ್ರೆ, ಜೆ ಡಿ ಯು ಅಥವಾ ನಿತೀಶ್ ಕುಮಾರ್ ಅನ್ನ ಬಿಟ್ಟು ಬಿಹಾರದಲ್ಲಿ ಯಾರಾದರೂ ಸರ್ಕಾರ ಮಾಡೋದು ಸಾಧ್ಯನೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ಕಳೆದ ಇಪ್ಪತ್ತು ವರ್ಷಗಳಿಂದ ಇದೆ. ಆದರೆ ಈ ಬಾರಿ ಪ್ರಥಮ ಬಾರಿಗೆ ಬಿಹಾರದಲ್ಲಿ ಬಿಜೆಪಿ ದೊಡ್ಡ ಸಂಖ್ಯೆಗಳನ್ನ ಪಡ್ಕೊಂಡಿದೆ, ತೊಂಬತ್ತು ಪ್ಲಸ್ ಸೀಟುಗಳನ್ನ ಪಡ್ಕೊಂಡಿದೆ. ಇನ್ನೂರ ಮೂವತ್ನಾಲ್ಕರಲ್ಲಿ ತೊಂಬತ್ತು ಪ್ಲಸ್ ಅವ್ರಿಗೆ ಬೇಕಾಗಿರುವಂತಹದ್ದು ಇನ್ನೊಂದು ಇಪ್ಪತ್ತು ಸೀಟ್ ಬಂದ್ಬಿಟ್ರೆ ಅವ್ರು actually J D U support ಇಲ್ಲದೇನೆ ತಮ್ಮ ಪಕ್ಷದ ಸರ್ಕಾರವನ್ನು ರಚನೆ ಮಾಡಿಕೊಳ್ಳಬಹುದು. ಆದರೂ ಸಹ ನಿತೀಶ್ ಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡಲೇಬೇಕಾದಂತಹ ಅನಿವಾರ್ಯತೆ ಇದೆ. ಯಾಕಂದ್ರೆ ನಿತೀಶ್ ಕುಮಾರ್ ಬಿಟ್ಟು ಕೊಡಲ್ಲ. ನಿತೀಶ್ ಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ಕೊಡಲ್ಲ ಅಂದ್ಬಿಟ್ರೆ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಬಿಹಾರದಲ್ಲಿ ಏನು ಬೇಕಾದ್ರೂ ಆಗೋ ಸಾಧ್ಯತೆಗಳಿದೆ. ಈ ಒಂದು ಈ ಒಂದು ಆರ್ ಜೆ ಡಿ ಬಳಿ, ಕಾಂಗ್ರೆಸ್ ಬಳಿ ಅಥವಾ ಏನು ಮಹಾಗಠಬಂಧನ್ ಏನಿದೆ ಆ ಮೈತ್ರಿಯ ಬಳಿ ನಿತೀಶ್ ಕುಮಾರ್ ಅವರಿಗೆ ಸಪೋರ್ಟ್ ಕೊಡುವಷ್ಟು ಸೀಟುಗಳು ಇಲ್ಲದೇ ಹೋದರೂ ಸಹ ನಿತೀಶ್ ಕುಮಾರ್ ಅಂದ್ರೆ ಬಿಜೆಪಿಗೆ ಅಷ್ಟು ಭಯ. ಯಾಕಂದ್ರೆ ನಿತೀಶ್ ಕುಮಾರ್ ಪಳಗಿದ ರಾಜಕಾರಣಿ, ಯಾವ ಕ್ಷಣ ಏನು ಬೇಕಾದ್ರೂ ಮಾಡಬಹುದಾದಂತಹ ರಾಜಕಾರಣಿ. ಹಾಗಾಗಿ ಹೆದರಿಕೊಂಡು ಬಿಜೆಪಿ ಇಲ್ಲದ ಮನಸ್ಸಿನಿಂದ ನಿತೀಶ್ ಕುಮಾರ್ಗೆ ಮತ್ತೆ ಮುಖ್ಯಮಂತ್ರಿ ಮಾಡಿದೆ. ಆದರೆ ಆದಷ್ಟು ಬೇಗ ಅವರನ್ನು ಆ ಸ್ಥಾನದಿಂದ ಕೆಳಗಿಳಿಸಿ ಬಿಜೆಪಿ ಮುಖ್ಯಮಂತ್ರಿ ಮಾಡಿಕೊಳ್ಳೇಬೇಕು ಅನ್ನೋದು ಅದರ ಉದ್ದೇಶ. ಇನ್ನು ಈ KC Tyagi ಇದಾರಲ್ಲ, ಈ KC Tyagi ಮತ್ತು ಜೆ ಡಿ ಯುನ ವರ್ಕಿಂಗ್ ಪ್ರೆಸಿಡೆಂಟ್ ಸಂಜಯ್ ಕುಮಾರ್ ಝಾ ಮತ್ತು ಮೋದಿ ಸರ್ಕಾರದಲ್ಲಿ ಮಂತ್ರಿಯಾಗಿರುವಂತಹ ಜೆ ಡಿ ಯು ಸಂಸದ ಲಲನ್ ಸಿಂಗ್, ಈ ಮೂರೂ ಜನ ನರೇಂದ್ರ ಮೋದಿ ಅಮಿತ್ ಶಾ ಪಾಳೆಯದಲ್ಲಿ ಇದ್ದಾರೆ, ಜೆ ಡಿ ಯು ಪಕ್ಷದಲ್ಲಿದ್ದಾರೆ. ಬಟ್ ಮಾಡೋ ಎಲ್ಲ ಕೆಲಸಗಳು ಸಹ ಮೋದಿ ಅಮಿತ್ ಶಾ ಬಿಜೆಪಿ ಬಿಜೆಪಿಗೆ ಲಾಭ ಆಗುವಂತಹ ಕೆಲಸಗಳು. ಸೊ ಅವರು ಸಹ ಈ ಬಿಜೆಪಿಯ ಪ್ರಯತ್ನ ಇದೆಯಲ್ಲ, ಬಿಹಾರದಲ್ಲಿ ಹೇಗಾದರೂ ಮಾಡಿ ಬಿಜೆಪಿ ಮುಖ್ಯಮಂತ್ರಿನ ತರಬೇಕು ಅಂತ, ಆ ಪ್ರಯತ್ನದಲ್ಲಿ ಮೋದಿ ಮತ್ತು ಅಮಿತ್ ಶಾಗೆ ಸಪೋರ್ಟ್ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ನಿತೀಶ್ ಕುಮಾರ್ಗೆ ಮೊದಲಿಂದಲೂ ಇರುವಂತಹ ಅನುಮಾನ. ಅದರ ಆಧಾರದ ಮೇಲೇನೆ ಮುಖ್ಯವಾದಂತಹ ಮೀಟಿಂಗುಗಳಲ್ಲಿ ಸಂಜಯ್ ಝಾ ಆಗಿರಬಹುದು, ಲಲನ್ ಸಿಂಗ್ ಆಗಿರಬಹುದು, ಅವರನ್ನ ನಿತೀಶ್ ಕುಮಾರ್ ಆಹ್ವಾನ ಕೊಡದೇನೆ ಮೀಟಿಂಗುಗಳು ಮಾಡಿದ್ದಾರೆ ಸಾಕಷ್ಟು ಬಾರಿ ಚುನಾವಣೆಗಳಿಗೂ ಮೊದಲು. ಯಾವಾಗ ಸೀಟು ಹಂಚಿಕೆ ವಿಚಾರದಲ್ಲಿ ಲಲನ್ ಸಿಂಗ್ ಮತ್ತು ಸಂಜಯ್ ಝಾ ಕೂತ್ಕೊಂಡು ಬಿಜೆಪಿ ಜೊತೆ ಒಪ್ಪಂದ ಮಾಡ್ಕೊಂಡು ಬಂದ್ರು, ನಿತೀಶ್ ಕುಮಾರ್ ಗುಡುಗಿದ್ರು, ಯಾರನ್ನ ಕೇಳಿ ಈ ಸೀಟು ಶೇರಿಂಗ್ನ ಒಪ್ಕೊಂಡು ಬಂದಿದ್ದೀರಿ, ನಾನು ಒಪ್ಪೋದಿಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ರು. ಆ ಮಟ್ಟಕ್ಕೆ ಅವ್ರ ಮೇಲೆ ಅನುಮಾನ ಇದೆ ನಿತೀಶ್ ಕುಮಾರ್ ಅವ್ರಿಗೆ. ಅಂಥವರು ಹೋಗಿ ಒಂದು ಪತ್ರ ಬರೀತಾರೆ ಪ್ರಧಾನಮಂತ್ರಿಗೆ, ಇವರಿಗೆ ಭಾರತ ರತ್ನ ಕೊಡಿ ಅಂತಂದ್ರೆ. ಆಗ ನಿತೀಶ್ ಕುಮಾರ್ಗೆ ಅನುಮಾನಗಳು ಹೊರಗಡೆ ಬರೋದು ಸಹಜನೇ, ಅನುಮಾನ ಮೂಡೋದು ಸಹಜನೇ, ಅನುಮಾನ ಮೂಡಿದೆ. ಅದರ ಆಧಾರದ ಮೇಲೇನೆ ಏನು ಯೋಚನೆ ಮಾಡಿರ್ತಾರೆ ಅಥವಾ ಏನು ಲೆಕ್ಕಾಚಾರಗಳು ನಡೆದಿರಬಹುದು ಅನ್ನೋದಾದರೆ ಬಿ ಈ ಅಮಿತ್ ಶಾ ಮತ್ತು ಮೋದಿ ಕಡೆಯಿಂದ ಇವರಿಗೆ ಭಾರತ ರತ್ನ ಕೊಡೋದು ಒಂದು, ನಿತೀಶ್ ಕುಮಾರ್ ಅವರನ್ನ ಹೇಗಾದ್ರೂ ಮಾಡಿ ಈಗ ಇಳಿಸ್ಲೇಬೇಕು. ಇಳಿಸ್ಬೇಕು ಅಂದ್ರೆ ಏಕಾಏಕಿ ಅವರನ್ನ ಪಕ್ಕಕ್ಕೆ ಸರಿಸ್ಬಿಡೋದು ಅಥವಾ ಏನೋ ಒಂದು ಕೂಪ್ ಮಾಡೋದು ಇನ್ನೆಂಥದ್ದು ಮಾಡಿದ್ರೆ ಬಿಹಾರದ ಜನತೆ ತಿರುಗಿ ಬೀಳುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ಬಹಳ ನಷ್ಟ ಆಗುತ್ತೆ. ಆದರೆ ನಿತೀಶ್ ಕುಮಾರ್ ಅವರನ್ನ ಗೌರವಪೂರ್ವಕವಾಗಿ ನಿರ್ಗಮಿಸುವಂತೆ ಮಾಡಬೇಕು. ಅವ್ರಿಗೆ ಗೌರವ ಕೊಟ್ಟಂಗೂ ಇರಬೇಕು, ಬಿಜೆಪಿ ಸಿ ಎಂ ಸೀಟನ್ನ ತಗೊಂಡಂಗೂ ಇರಬೇಕು. ಅಂತಹದ್ದೇನಾದ್ರೂ ಮಾಡಬೇಕು ಅಂತಂದ್ರೆ ನಿತೀಶ್ ಕುಮಾರ್ ಅವರಿಗೆ ಆಫರ್ಗಳ ಮೇಲೆ ಆಫರ್ಗಳು ಕೊಡ್ತಾ ಹೋಗಬೇಕು. ಆ ಆಫರ್ಗಳು ಕೊಡುವಂತಹದ್ದನ್ನ ಕಳೆದ ಹದಿನೈದು ದಿನಗಳ ಹಿಂದೆನೆ ಅಮಿತ್ ಶಾ ಕಡೆಯಿಂದ ಆಫರ್ಗಳನ್ನ ಕಳಿಸಲಾಗಿದೆ. ಏನು, ನಿತೀಶ್ ಕುಮಾರ್ ಅವರ ಮಗನನ್ನ ಉಪಮುಖ್ಯಮಂತ್ರಿ ಮಾಡುವಂಥದ್ದೊಂದು, ನಿತೀಶ್ ಕುಮಾರ್ ಅವರಿಗೆ ಭಾರತ ರತ್ನ ಕೊಡುವಂತಹದ್ದು ಸಹ ಆ ಪಟ್ಟಿಯಲ್ಲಿತ್ತು. ಆ ಪಟ್ಟಿಯಲ್ಲಿ ಇದ್ದದ್ದನ್ನೇ ಒಂದೊಂದಾಗಿ ಮಾಡೋಕ್ ಹೊರಟಿದಾರಲ್ಲ, ಅದಕ್ಕೆ ಜೆ ಡಿ ಯು ನಾಯಕರೇ ಕೈ ಜೋಡಿಸಿದಾರಲ್ಲ, ಅದು ನಿತೀಶ್ ಕುಮಾರ್ಗೆ ಸಿಟ್ಟು ಬಂತು. ಯಾಕಂದ್ರೆ ನಿತೀಶ್ ಕುಮಾರ್ ನಾನು ಬಿಟ್ಟು ಕೊಡಲ್ಲ ಮುಖ್ಯಮಂತ್ರಿ ಸ್ಥಾನ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಬಟ್ ಬಿಜೆಪಿ ಹೇಗಾದ್ರೂ ಮಾಡಿ ಪಡ್ಕೊಳ್ಳೇಬೇಕು ಅಂತ ಪಟ್ಟು ಹಿಡಿದು ಅವರು ಕೂತಿದ್ದಾರೆ. ನಿತೀಶ್ ಕುಮಾರ್ ಅವರಿಗೆ ವಯಸ್ಸಾಗಿರೋದು ನಿಜ, ಅವರು ಅರುಳು ಮರಳು ರೀತಿಯಲ್ಲಿ ನಡ್ಕೊಳ್ತಿರೋದು ನಿಜ, ಸಾಕಷ್ಟು ಸಂದರ್ಭಗಳಲ್ಲಿ ನಡ್ಕೊಂಡಿದ್ದಾರೆ. ನಾನು ಸಾಕಷ್ಟು ಬಾರಿ ನಿಮಗೆ ಉದಾಹರಣೆಗಳ ಸಮೇತವಾಗಿ ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ. ಅದೆಲ್ಲದರ ನಡುವೆ ಸಹ ನಿತೀಶ್ ಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಡುವಂತಹ ಮನಸ್ಸಿಲ್ಲ. ಮತ್ತು ಎಲ್ಲರೂ ಅನ್ಕೊಳ್ತಿರೋದು ಜೆ ಡಿ ಯು ನಿಂತಿರೋದೇ ನಿತೀಶ್ ಕುಮಾರ್ ಮೇಲೆ. ನಿತೀಶ್ ಕುಮಾರ್ ಸೈಡಿಗೆ ಹೋದ್ರೆ ಜೆ ಡಿ ಯು ಇರಲ್ಲ, ಪೀಸ್ ಪೀಸ್ ಆಗಿಬಿಡುತ್ತೆ. ಯಾರು ಜಾತ್ಯತೀತ ತತ್ವಗಳಲ್ಲಿ ಸಮಾಜವಾದದಲ್ಲಿ ನಂಬಿಕೆ ಇಟ್ಕೊಂಡಿದ್ದಾರೋ ಅವರೆಲ್ಲರೂ ಆರ್ ಜೆ ಡಿ ಕಡೆಗೆ ಹೋಗ್ಬಿಡ್ತಾರೆ. ಯಾರು ಈ ಅಧಿಕಾರನೇ ಮುಖ್ಯ, ಈ ದೇಶ ಏನಾಗ ಹಾಳಾಗೋದ್ರೇನು, ಬಿ ಬಿಹಾರ ಹಾಳಾಗೋದ್ರೆ ನಮಗೇನು, ನಮ್ಮ ಅಧಿಕಾರ ಮುಖ್ಯ, ನಮ್ಮ ಸೀಟು ಭದ್ರ ಮಾಡ್ಕೊಳ್ಬೇಕು, ನಾವು ಒಂದಷ್ಟು ದುಡ್ಡು ಮಾಡ್ಕೊಳ್ಬೇಕು ಅನ್ನೋ ಮನಸ್ಥಿತಿಯವರು ಬಿಜೆಪಿ ಕಡೆಗೆ ಹೋಗ್ಬಿಡ್ತಾರೆ. ಆ ಪಕ್ಷ ಇಬ್ಬಾಗ ಮುಬ್ಬಾಗ ಏನೋ ಒಂದು ಆಗ್ಬಿಡುತ್ತೆ, ಮೂರ್ ಮೂರ್ ನಾಲ್ಕು ನಾಲ್ಕು ಭಾಗ ಆಗ್ಬಿಡುತ್ತೆ ಅನ್ನುವಂಥದ್ದು ಎಲ್ಲರ ಲೆಕ್ಕಾಚಾರ. ಹಾಗಾಗಿ ನಿತೀಶ್ ಕುಮಾರ್ಗೂ ಆ ಅನುಮಾನ ಇರುತ್ತೆ, ನಾನು ಬಿಟ್ರೆ ಈ ಪಾರ್ಟಿ ಇರಲ್ಲ ಅಂತ. ಹಾಗಾಗಿ ಅವರು ಬಿಟ್ಕೊಡೋಕ್ ಸಿದ್ಧ ಇಲ್ಲ, ನಾನೇ ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ಅಂತ ಪಟ್ಟಿ ಹಿಡಿದು ಕೂತಿದ್ದಾರೆ. ಸೊ ಏನಾದರೂ ಮಾಡಿ ನಿತೀಶ್ ಕುಮಾರ್ ಅವರ ಮನವೊಲಿಸಬೇಕು, ಅವರನ್ನ ಪಕ್ಕಕ್ಕೆ ಸರಿಸಬೇಕು ಅನ್ನೋದರ ಪ್ರಯತ್ನದ ಭಾಗವಾಗಿ ಈ ಒಂದು ಪತ್ರ ಹೋಗಿದೆ. ಅದು ಜೆ ಡಿ ಯು ನಾಯಕನ ಮೂಲಕನೇ ಮಾಡಿಸಿದ್ದಾರೆ. ಸೊ that ಅವರಿಗೆ ಭಾರತ ರತ್ನ ಕೊಟ್ಟ ಮೇಲೆ, ಭಾರತ ರತ್ನದಂತಹ ದೊಡ್ಡ ಪ್ರಶಸ್ತಿ ಬಂದ ಮೇಲೆ ಇನ್ನೇನು ಬೇಕು ನಿಮಗೆ, ದಯವಿಟ್ಟು ಸೀಟ್ ಬಿಟ್ಕೊಡಿ ಅಂತ ಕೇಳ್ಬೋದು ಅನ್ನೋದು ಅಮಿತ್ ಶಾ ಲೆಕ್ಕಾಚಾರ, ಮೋದಿಯವರ ಲೆಕ್ಕಾಚಾರ ಇರಬಹುದು.
ಸೊ ಈ ಕಾರಣಕ್ಕೇನೆ KC Tyagi ಅವರ ಈ ಪತ್ರ ಈಗ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಕೆ ಸಿ ತ್ಯಾಗಿಯನ್ನ ಜೆ ಡಿ ಯು ಪಕ್ಷದಿಂದ ತೆಗೆದು ಹಾಕಿದ್ದಾರೆ. ಸೊ ಇದಿಷ್ಟು ಬಿಹಾರದಿಂದ ಬರ್ತಿರುವಂತಹ ಸುದ್ದಿ. ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.